ರಾಜಕಾರಣಿಗಳು, ಮಾಜಿ ಮಂತ್ರಿಗಳು ಆದಂತ ರಾಜಶೇಖರ್ ಪಾಟೀಲ್ ಅವರು, ನಮ್ಮ ಪಕ್ಷದ ಮುಖಂಡರು, ಈ ಜಿಲ್ಲೆಯ ಹಿರಿಯ ನಾಯಕರಾದಂತಹ ಪ್ರಭು ಚವ್ಹಾಣ್ ಹಾಗೂ ಇನ್ನಿತರ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆ ಅವರು ಮುಖ್ಯಮಂತ್ರಿಗಳ ಎದುರುಗಡೆ, ಉಪಮುಖ್ಯಮಂತ್ರಿಗಳ ಎದುರುಗಡೆ ಪ್ರಭು ಚವ್ಹಾಣ್ ಅವರು ಮತ್ತು ಕೆಲವರು ನಮಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನ ನಾವು ನೋಡಿ ನಿಜವಾಗಿಯೂ ಕೂಡ ನಮಗೆ ದುಃಖ ಆಯಿತು. ಮೊಟ್ಟ ಮೊದಲಿಗೆ ರಾಜಶೇಖರ್ ಪಾಟೀಲ್ ಅವರ ಆ ಹೇಳಿಕೆ, ಆ ಮಾತು, ಆ ವಾಕ್ಯ 100ಕ್ಕೆ 100 ಅಪ್ಪಟ ಸುಳ್ಳದು. ಒಂದು ವೇಳೆ ಮಾಧ್ಯಮದವರಿಗೆ ನಿಮ್ಗೆ ಏನಾದ್ರೂ ಸಂಶಯ ಒಂದು ವೇಳೆ ಇತ್ತು ಅಂದ್ರೆ, ಅದು ಅವ್ರು ಹೇಳಿಲ್ಲ ಅಂತ ಹೇಳಿ ಹೇಳಿಲ್ಲ ಅವರು, ಈಶ್ವರ್ ಖಂಡ್ರೆ ಅವ್ರು ಹೇಳ್ಯಾರ ಅಂತ ಅಲ್ಲಿ ಹೇಳ್ಯಾರ. ಈಶ್ವರ್ ಖಂಡ್ರೆ ಅವ್ರು ಮತ್ತೆ ನಿಮ್ಗೆ ಇಲ್ಲಿ ನಾಳೆಗೆ ಸಿಗ್ತಾರೆ. ತಾವು ಈಶ್ವರ್ ಖಂಡ್ರೆ ಅವ್ರಿಗೆ ಕೇಳಿ, ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಮಿತ್ರರಾದಂತ ರಾಜಶೇಖರ್ ಪಾಟೀಲ್ ಅವ್ರು ಹಿಂಗೆ ಹೇಳ್ಯಾರ, ಇದು ಸತ್ಯನಾ? ನಿಮ್ಗಲ್ಲಿ ಸತ್ಯನೋ ಸುಳ್ಳು ಅಂತ ಹೇಳಿ ಗೊತ್ತಾಗ್ತಾ ರಿಸಲ್ಟ್ ಸಿಗ್ತದೆ. ಆ ರೀತಿ ನಮ್ಮ ಪಕ್ಷದ ಮುಖಂಡರಾಗ್ಲಿ, ನಾವ್ ಯಾರು ಆಗ್ಲಿ, ಪ್ರಾಮಾಣಿಕವಾಗಿ ಯಾವ ರೀತಿ ಆ ಕೆಲಸ ನಾವು ಮಾಡಿಲ್ಲ. ತಾವೆಲ್ಲರೂ 2019ರ ಲೋಕಸಭಾ ಚುನಾವಣೆಯಲ್ಲಿ, 2024ರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಎಷ್ಟು ಮತಗಳನ್ನ ತಗೊಂಡ್ರು ಅಂತ ಹೇಳಿ ತಾವು ಮತ್ತೊಂದ್ಸಲ ನೋಡ್ರಿ. ರಾಜಕಾರಣಗಳು ಸ್ವಾಭಾವಿಕ ಅದ. ನಾ 2021 ಚುನಾವಣೆದೊಳಗ 21,000 ಮತಗಳ ಅಂತರದಿಂದ ಗೆದ್ದೀನಿ. ಮುಂದೆ 20 ತಿಂಗಳದೊಳಗೆ ನಾ 15,000ಕ್ಕೆ ಬಂದ. ನನಗೆ ಯಾರು ಎದುರಿನವ್ರು ಕೈ ಜೋಡಿಸಿದ್ರು? ನಾ ಯಾರ ಮೇಲೆ ಆರೋಪ ಮಾಡಲಿ? 2014ಕ್ಕ ಏನು ಭಗವಂತ ಖೂಬಾ ಅವ್ರು ಗೆದ್ದರು, ಅದು ಆದ್ಮೇಲೆ ಎರಡನೇ ಎಲೆಕ್ಷನ್, ಮೂರನೇ ಎಲೆಕ್ಷನ್. ಸ್ವಾಭಾವಿಕವಾಗಿ ರಾಜಕಾರಣಿಗಳು ಬರ್ತಾ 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 ಮತಕ್ಷೇತ್ರದೊಳಗೆ ಆಂಟಿ ಇನ್ಕಂಬೆನ್ಸಿ ಸ್ಟಾರ್ಟ್ ಆಗೋದು ಅದು ಎಲ್ಲರಿಗೂ ಗೊತ್ತದ. ಅದು ಒಂದು. ಎರಡನೇದು, ಸುಮಾರು ಕಾಂಗ್ರೆಸ್ಸಿನ ಅಭ್ಯರ್ಥಿ ನೂರಾರು ಕೋಟಿ, 100-200 ಕೋಟಿ ಹಣ ಹೊಳೆ ಹರಿಸಿದ್ದು ಬಹುತೇಕ ನಿಮಗೂ ಎಲ್ಲರಿಗೂ ಗೊತ್ತನ್ನೋದು ನಾನು ತಿಳ್ಕೊತೀನಿ. ನಾವ್ ಯಾವ ರೀತಿ ಚುನಾವಣೆ ಮಾಡಿದ್ದೀವಿ, ನಮ್ ಕೈಲಿ ಎಷ್ಟು ಖರ್ಚು ಮಾಡ್ಲಿಕ್ಕಾಯ್ತು, ಏನೂ ಇರ್ಲಾರ್ದೆ ನರೇಂದ್ರ ಮೋದಿ ಅವರ ಹೆಸರು ಹೇಳಿ ನಾವು ಚುನಾವಣೆ ಹೋದಿವಿ. ಪ್ರಭು ಚವ್ಹಾಣ್ ಅವರಿಗೆ ಆರಾಮಿರ್ಲಿಲ್ಲ, 3 ತಿಂಗಳ ಅಡ್ಮಿಟ್ ಇದ್ರು. ಅವರೆಲ್ಲ ಅವ್ರ ಬಗ್ಗೆ ಏನಾರ ದ್ವೇಷ ಇರ್ತಿತ್ತು ಅವ್ರಿಗೆ ಅಂದ್ರೆ, ಭಗವಂತ ಕುಮಾರ್ ಬಗ್ಗೆ ದ್ವೇಷ ಇರ್ತಿತ್ತು ಅಂದ್ರೆ ಆ 20 ದಿವಸ ಅಷ್ಟೇ ಅವ್ರು ಹೋಗ್ತಿರು. 3 ತಿಂಗಳು ಹೆಂಡರು, ಮಕ್ಕಳು, ಕಾರ್ಯಕರ್ತರು, ಸಾವು ನೋವು ಎಲ್ಲಾನೇ ಬಿಟ್ಟರು.
ಫೆಬ್ರವರಿ ಜೂನ್ ತನಕ.
3-4 ತಿಂಗಳು ಬಿಟ್ಟು ಹೋದ್ರು. ಹಾಗಾಗಿ ಇದು ಯಾಕೆ ಈ ರೀತಿ ಆಗುತ್ತಂದ್ರೆ, ರಾಜಶೇಖರ್ ಪಾಟೀಲ್ ಅವ್ರದ್ದು, ಈಶ್ವರ್ ಖಂಡ್ರೆ ಅವ್ರದ್ದು ಈಗ ದೊಡ್ಡ ಪ್ರಮಾಣದ ಜಗಳ ಇದೆ ಬಿಜೆಪಿ ಕಾಂಗ್ರೆಸ್ ಒಳಗೆ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಜಮ್ಮು ಕಾಶ್ಮೀರ ಸಮಸ್ಯೆ ಬಗೆಹರಿತದ. ಆದ್ರೆ ಬೀದರ್ ರಾಜಶೇಖರ್ ಪಾಟೀಲ್ದು, ಈಶ್ವರ್ ಖಂಡ್ರೆ ಅವ್ರದ್ದು ಜಗಳ ಬಗೆಹರಿಲ್ಲ. ಕಾಂಗ್ರೆಸ್ 100ಕ್ಕೆ 100 ಎರಡು ಪಾರ್ಟಿ ಇಲ್ಲಿ. ಒಂದು ಈಶ್ವರ್ ಖಂಡ್ರೆ ಕಾಂಗ್ರೆಸ್, ಒಂದು ರಾಜಶೇಖರ್ ಪಾಟೀಲ್ ಕಾಂಗ್ರೆಸ್. ನೋಡ್ಬೇಕಾದ್ರೆ ನೀವು. ಯಾಕಂದ್ರೆ ಅವರಿಬ್ರು ಬಲಾಢ್ಯ ಅದಾರ. ಮತ್ತೆ ಅವರಿಬ್ಬರಿಗಿಂತ ನಾವು ನಾಲ್ಕು ಮಂದಿ ಬಲಾಢ್ಯ ಇದ್ದೀವಿ. ನಮ್ ಸಾಮರ್ಥ್ಯ ಹೆಂಗ? ಆರು ಸೀಟ್ ಅವ, ನಾಲ್ಕು ನಾವು ಹೆಂಗಿದ್ದೀವಿ? ರಾಜಶೇಖರ್ ಪಾಟೀಲ್ ಅವರು, ಈಶ್ವರ್ ಖಂಡ್ರೆ ಅವರು ಬಲಾಢ್ಯ ಇದ್ರು ಅಂದ್ರೆ ಅವ್ರು ನಾಲ್ಕು ಗೆದ್ದಿದ್ರು, ನಾವ್ ಯಾರು ಗೆದ್ದಿದ್ದೆವು? ಭಾರತೀಯ ಜನತಾ ಪಾರ್ಟಿ ಬಲಾಢ್ಯ ಅದ ಇಲ್ಲಿ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಜಿಲ್ಲೆಗಳು ಬಲಾಢ್ಯ ಅದ. ಇದು ಮಾಧ್ಯಮಕ್ಕೆ ನಾನು ತಿಳಿಸಕ್ಕ ಇಷ್ಟಪಡ್ತೀನಿ.